ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಅಣ್ಣ, ಹೇಳಿ.
ಸರ್, ಇದು ಸ್ಪ್ಲೆಂಡರ್ ಒಂದು ಗಾಡಿ ಕಳಿಸಿದ್ರು.
Splendor Pro ಅಣ್ಣ ಅದು.
Splendor Pro ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹದಿನೈದು ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಸಿಂಗಲ್ ಓನರ್ ಅಣ್ಣ, ನನ್ನ ಹೆಸ್ರ ಮೇಲೆ ಐತೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಐತೆ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು ಒಂದು ಇಪ್ಪತ್ತಾರು, ಒಂದು ಇಪ್ಪತ್ತೇಳು ಆಗಿರ್ಬೇಕಣ್ಣ. ಮೀಟ್ರ್ ಫೋಟೋ ಹಾಕಿದ್ದಿಲ್ಲ ಅಣ್ಣ.
ಟೈರ್ ಕಂಡೀಷನ್ ಗಾಡಿ?
ಟೈರ್ ಹೊಸ ಹಾಕಿದ್ರಣ್ಣ, ಮೊನ್ನೆ ಒಂದು ತಿಂಗಳಾಯ್ತು.
ಮಸ್ತ್ ಹಾಕ್ಸಿದ್ದೀರಾ. ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಮೈಲೇಜ್ ಒಂದು ಅರವತ್ತು ಅರವತ್ತೈದು ಬರುತ್ತೆ.
ಅರವತ್ತು ಅರವತ್ತೈದು ಕೊಡುತ್ತೆ.
ಎಪ್ಪತ್ತರ ಮಟ್ಟ ಬರುತ್ತೆ, ಲಾಂಗ್ ಬರುತ್ತೆ.
ಎಲ್ಲಿದೆ ಲೊಕೇಶನ್ ಗಾಡಿ ಇದು?
ದಾವಣಗೆರೆ ಅಣ್ಣ.
ದಾವಣಗೆರೆ.
ದಾವಣಗೆರೆಯಿಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ಆಗುತ್ತೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹಾಂ, ಮೂವತ್ತೈದು ಹೇಳ್ತೇನೆ ಅಣ್ಣ.
ಮೂವತ್ತೈದು.
ಹ್ಞೂ, ಬಂದು ಗಾಡಿ ನೋಡ್ಕೊಳ್ಳಿ.
ಹ್ಞೂ.
ಪಾರ್ಟಿ ಬಂದು ನೋಡ್ಕೊಂಡ್ರೆ ಸಾವಿರ ಎರಡು ಸಾವಿರ ಬಿಟ್ಟು ಕೊಡೋಣ ಅಣ್ಣ.
ಒಂದು ಎರಡು ಸಾವಿರ ಬಿಡ್ತೀರಾ?
ಹ್ಞೂ.
ಈಗ ಮೂವತ್ತೈದು ಹೇಳ್ತಾ ಇದ್ದೀರಾ.
ಹ್ಞೂ.
ಸ್ಪ್ಲೆಂಡರ್ ಪ್ರೋನ ಇದು?
ಸ್ಪ್ಲೆಂಡರ್ ಪ್ರೋ ಅಣ್ಣ.
ಮಾಡಲ್ ಎಷ್ಟು ಅಂದರೆ?
ಎರಡು ಸಾವಿರದ ಹದಿನೈದು ಅಣ್ಣ.
ಎರಡು ಸಾವಿರದ ಹದಿನೈದು.
ಅಣ್ಣ.
ಹ್ಞೂ ಹ್ಞೂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಎಲ್ಲ ರನ್ನಿಂಗ್ ಅದಾವ ಅಣ್ಣ. ಇನ್ಶೂರೆನ್ಸ್ ಮೊನ್ನೆ ಜನ್ವರಿಯಾಗ ಹಾಕಿದ್ರು ಅಣ್ಣ.
ಎಲ್ಲ ರನ್ನಿಂಗ್. ಹ್ಞೂ ಹ್ಞೂ
ಇನ್ನೂ ಹನ್ನೊಂದು ತಿಂಗಳು ಇನ್ಶೂರೆನ್ಸ್ ಐತಿ.
ಮೂವತ್ತೈದು ಸಾವಿರ ಹೇಳ್ತೀರಾ, ಒಂದು ಎರಡು ಸಾವಿರ ಬಿಡ್ತೀರಾ?
ಹಾಂ, ಬಿಡ್ತೀನಿ ಅಣ್ಣ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಅಣ್ಣ, ಆಯ್ತು.
Thank you.